ಸರ್, ಲೋಕಸಭಾ ಚುನಾವಣೆ ಇಪ್ಪತ್ತಾರಕ್ಕೆ ಎಲೆಕ್ಷನ್ ನಡೀತಾ ಇದೆ, ಮೊದಲೇ ಹಂತದ್ದು. ಬೆಂಗಳೂರು ಗ್ರಾಮಾಂತರ ಯಾವ ಥರ ಇದೆ ಸರ್?
ಬೆಂಗಳೂರು ಗ್ರಾಮಾಂತರ ಡಾಕ್ಟ್ರು ಗೆಲ್ಲೋದು ನಿಶ್ಚಿತ, ಭಾಳ ಚೆನ್ನಾಗಿದೆ. ಎಲ್ಲ ಕ್ಷೇತ್ರದಲ್ಲೂ ವಿಚ್ ವಿಚಾರಣೆ ಮಾಡಿದ್ದೀನಿ, ಭಾಳ ಚೆನ್ನಾಗಿ ಮಂಜುನಾಥ್ಗೆ ಒಲವಿದೆ, ಗೆಲ್ತಾರೆ. ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರು ಗೆಲ್ಲೋದ್ರಿಂದ ಎಲ್ಲ ಜನಕ್ಕೂ ಅವ್ರು ಮಾಡಿರೋ ಕಾರ್ಯ, ವೈದ್ಯ ವೈದ್ಯರ ಕೆಲಸ ಮಾಡಿದಾರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಜಯ ಜಯದೇವದಲ್ಲಿ. ಎಲ್ಲರಿಗೂ ಆಪ್ರೇಷನ್ ಆಗಲಿ, ಹಾರ್ಟ್ ಆಪ್ರೇಷನ್ ಆಗಲಿ, ಏನೇನು ಬೇಕು ಎಲ್ಲರಿಗೂ ದುಡ್ಡಿಲ್ದಲೇ ಬೇಜಾನ್ ಆಪ್ರೇಷನ್ ಮಾಡಿದ್ದಾರೆ. ಅವ್ರು ಒಳ್ಳೇದಾಗುತ್ತೆ, ದೇವ್ರ ಆಶೀರ್ವಾದನೂ ಇದೆ, ಜನ ಜನರ ಆಶೀರ್ವಾದನೂ ಇದೆ, ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಮನಸ್ಸಿನಲ್ಲಿದೆ. ಜನಗಳು ನಾವು ಜೆ ಡಿ ಎಸ್ ಅವರಾಗಿದ್ರು ಡಾಕ್ಟರ್ ಮಂಜುನಾಥ್ ವ್ಯಕ್ತಿ ವ್ಯಕ್ತಿನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಯಾರನ್ನ ಕೇಳಿ, ನಾನು ಎಷ್ಟೋ ಜನ ಕೇಳಿದ್ದೀನಿ, ವಿಚಾರ ವಿಚಾರಣೆ ಮಾಡಿದ್ದೀನಿ. ವ್ಯಕ್ತಿಗೋಸ್ಕರ ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕ್ತೀವಿ ಈ ಸತಿ, ಪಕ್ಷ ಅಲ್ಲ ಅಂತಾರೆ. ನಮ್ಮೂರಲ್ಲಿ ಕಾಂಗ್ರೆಸ್ ಲೀಡ್ರುಗಳು ಕೆಲವರು ಈ ಸತಿ ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕ್ತೀವಿ, ನಮ್ಮೂರಲ್ಲಿ ಬಿ ಜೆ ಪಿ ಅಭ್ಯರ್ಥಿಗೆ ಲೀಡ್ ಆಗುತ್ತೆ, ಈ ಸತಿ ಗೆದ್ದೇ ಗೆಲ್ತೀವಿ ಅಂದ್ಬಿಟ್ಟು ಎಲ್ಲರೂ ಹುಮ್ಮಸ್ಸಲ್ಲಿದ್ದೀವಿ. ದೇವರು ಅವ್ರಿಗೆ ಇಪ್ಪತ್ತಾರನೇ ತಾರೀಕು ಆಶೀರ್ವಾದ ಮಾಡಲಿ, ಜನರ ಆಶೀರ್ವಾದ ಮಾಡಲಿ, ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.